ಬಂಗಾರದ ಬದುಕ ನೆನೆದು ಮುತ್ತಂತ ಮನೆ ಒಡೆದು ಪ್ರೀತಿಯ ಹೆಂಡತಿಯ ನೆನೆದು ಬಾಳಲಾರೆನೆಂದು ನಿರ್ಧರಿಸಿ ವಿಧಿಯ ನೆನೆದ ತಂದೆ ವಿಧಿಯೇ.
ಏನ್ ಮಾಡೋದು?
ರೇಣುಕಾ, ಎಷ್ಟು ವರ್ಷ ನಿನ್ ಜೊತೆ ಸಂಸಾರ ಮಾಡಿ ಈ ಕೆಟ್ಟ ಮಗನ ಹತ್ರ ನಿನ್ನನ್ನು ಒಂಟಿಯಾಗಿ ಬಿಟ್ಬಿಟ್ಟು ಹೋಗ್ತಾ ಈ ನಿನ್ನ ಗಂಡನ ಕ್ಷಮಿಸು ರೇಣುಕಾ, ಕ್ಷಮಿಸು. ಇವತ್ತು ನಡೆದ ಘಟನೆಯಿಂದ ನನಗೆ ಬದುಕೋಕೆ ಇಷ್ಟ ಇಲ್ಲ ಕಣೆ, ಬದುಕೋಕೆ ಇಷ್ಟ ಇಲ್ಲ. ಅದಕ್ಕಾಗಿ ನಿನ್ನ ಬಿಟ್ಟು ಹೋಗ್ತಿದ್ದೀನಿ.
ಬಾಳಿದ ಮನೆಯನ್ನೋಡುತ್ತಾ ಬಂಗಾರದ ಮಡದಿಯ ನೆನೆಯುತ್ತಾ ಅಯ್ಯೋ ವಿಧಿಯ ಎನ್ನುತ್ತಾ ಅಳುತ್ತಾ
ಹೇ ಗೃಹ ದೇವತೆ, ಎಷ್ಟು ವರ್ಷ ನಮಗೆ ಆಶ್ರಯ ಕೊಟ್ಟೆಮ್ಮ, ಇವತ್ತು ನಾನು ನಿನ್ನ ಬಿಟ್ಟು ಹೋಗ್ತಿದ್ದೀನಿ, ಇವತ್ತು ನಾನು ನಿನ್ನ ಬಿಟ್ಟು ಹೋಗ್ತಿದ್ದೀನಮ್ಮ. ಇವತ್ತು ನಾನು ನಿನ್ನ ಬಿಟ್ಟು ಹೋಗ್ತಿದ್ದೀನಮ್ಮ.
ಪ್ರಾಣ ಹೊತ್ತು ಉಸಿರಿತ್ತು ಬೆಳೆಸಿದ ಮಕ್ಕಳಿಗೆ ಭಾರ ಆದರೂ ಗೆತ್ತವರು ಮುಪ್ಪಿನ ದಿನದೊಳಗೆ. ಬುದ್ಧಿ ಇಲ್ಲದ ಮಕ್ಕಳಿಗೆ ಬೋಧಿಸುವಂತಾರೆ, ಬುದ್ಧಿ ಕಲಿಸೋ ಮಕ್ಕಳಿಗೆ ವಂದಿಸುವಂತಾರೆ. ಈ ಭೂಮಿಲಿ ಪುಣ್ಯನೂ ಇವರಿಂದ, ಈ ಬಾಳಲ್ಲಿ ಪಾಪನೂ ಇವರಿಂದ. ಮಕ್ಕಳು ಬೇಕು ಅಂತಾರೆ, ಮಕ್ಕಳು ಇರದವರು ಮಕ್ಕಳು.
ರೀ, ಏನ್ರಿ? ಏನಂದ್ರೆ ಇಲ್ಲೇ ಇದ್ರಲ್ಲ, ಏನಂದ್ರೆ ಏನ್ರಿ? ಎಲ್ಲೋದ್ರಿ? ಏನೋ
ರೇಣುಕಾ, ಅನಿವಾರ್ಯವಾಗಿ ನಾನು ನಿನಗೆ ಮೋಸ ಮಾಡ್ತಿದ್ದೀನಿ. ಮಗನ ಮನೆಯಲ್ಲಿದ್ದು ಮಾನಗೇಡಿಯಾಗುವುದಕ್ಕಿಂತ ಮಾನವಂತನಾಗಿ ಮರಣ ಹೊಂದುವುದೇ ಲೇಸು. ಈ ನರಕಕ್ಕೆ ನಿನ್ನನ್ನು ತಳ್ಳಿ ನಾನು ನಿನ್ನನ್ನು ಬಿಟ್ಟು ದೂರ ಹೋಗ್ತೀನಿ. ನನಗೆ ಬದುಕು ಸಾಕಾಗೋಗಿದೆ ಕಣೆ, ನನಗೆ ಬದುಕು ಸಾಕಾಗೋಗಿದೆ. ನನಗೆ ಬದುಕೋಕೆ ಇಷ್ಟ ಇಲ್ಲ. ಅದಕ್ಕೆ ಅದಕ್ಕೆ ನಿನ್ನನ್ನು ಬಿಟ್ಟು ದೂರ ಹೋಗ್ತೀನಿ. ದಯವಿಟ್ಟು ನನ್ನನ್ನು ಕ್ಷಮಿಸು ರೇಣುಕಾ, ದಯವಿಟ್ಟು ನನ್ನ ಕ್ಷಮಿಸು. ಈತಿ ನಿನ್ನ ಪ್ರೀತಿಯ ರಾಮಯ್ಯ.
ಇಲ್ಲ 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 ಇಲ್ಲ.
ಯಾಕ್ರಿ ಯಾಕ್ರಿ ಇಂಥ ಕೆಲಸ ಮಾಡಿದ್ರಿ? ಅಗ್ನಿ ಸಾಕ್ಷಿ ತಾಳಿ ಕಟ್ಬೇಕಾರೆ ಕೊನೆವರ್ಗುನು ನನ್ ಜೊತೆಲೇ ಇರ್ತೀನಂತ ನನಗ್ ಕೊಟ್ಟ ಮಾತನ್ನ ಇಷ್ಟು ಬೇಗ ಮರ್ತ್ ಬಿಟ್ರೇನ್ರಿ? ಕಷ್ಟ ಬರ್ಲಿ ಸುಖ ಬರ್ಲಿ ನಿನ್ನ ಜೊತೆಲೇ ನನ್ನ ಕೈ ಜೋಡಿಸ್ಕೊಂಡಿರ್ತೀನಿ ರೇಣುಕಾ ಅಂತ ಹೇಳ್ತಿದ್ರಲ್ಲ, ಆ ಮಾತು ನಿಮಗೆ ನೆನಪಾಗ್ಲಿಲ್ವೇನ್ರಿ? ನಾನೇನ್ ತಪ್ಪು ಮಾಡ್ದೆ ಅಂತ ನನಗೆ ಇವತ್ತು ಇಂಥ ದೊಡ್ಡ ಶಿಕ್ಷಣ ಕೊಟ್ಬಿಟ್ಟು ಹೊರ್ಟೋದ್ರಿ. ಈ ಪಾಪಿ ಮನೇಲಿ ನನ್ನ ಒಬ್ಳನ್ನ ಬಿಟ್ಟಾಗೋದಕ್ಕೆ ನಿಮ್ಮ ಮನ್ಸಾದ್ರೆ ಯಾಕ್ರಿ ಬಂತು? ಒಂದೇ ಒಂದ್ ಮಾತು, ಒಂದೇ ಒಂದ್ ಮಾತು, ರೇಣುಕಾ ನಾವಿಲ್ಲಿರೋದ್ ಬೇಡ, ಎಲ್ಲಾದ್ರೂ ದೂರ ಹೊರಟೋಗೋಣ ಅಂತ ಹೇಳಿದ್ರೆ ನಿಮ್ ಜೊತೆ ನಾನು ಬರ್ತಿರ್ಲಿಲ್ವೇನ್ರಿ? ನನಗೆ ಯಾಕ್ರಿ ಇಂಥ ದೊಡ್ಡ ಶಿಕ್ಷಣ ಕೊಟ್ಬಿಟ್ರಿ? ಈ ಮನೇಲಿ ಈ ಮನೇಲಿ ನಿಮ್ಮನ್ ಮರ್ತು ನಾನು ಹೇಗ್ರಿ ಇರ್ಲಿ? ನಿಮ್ಮನ್ನ ಕಳ್ಕೊಂಡು ನಾನು ಹೇಗ್ರಿ ಬದುಕಿರ್ಲಿ? ಇಲ್ಲ ಅಂದ್ರೆ ಈ ಚೇಚನು ಈ ಮನೇಲಿ ನಿಮ್ಮ ನೆನಪೇ ನನಗೆ ಕಾಡುತ್ತೆ ಅಂದ್ರೆ ನಿಮ್ಮನ್ ದೂರ ಮಾಡ್ಕೊಂಡು ನಾನು ಹೇಗಿರ್ಲಿ? ಈ ಮನೇಲಿ ಹೇಗಿರ್ಲಿ? ಅಯ್ಯೋ ಅಯ್ಯೋ, ನನ್ನ ಹೆಜ್ಜೆ ಜಗ ನೀವು ಜೊತೆಯಾಗಿರ್ತೀನಂತ ಹೇಳಿದ್ರಲ್ಲ, ಅದನ್ನೆಲ್ಲ ಬಿಟ್ಟು ಬರೀ ನಿಮ್ಮ ನೆನಪನ್ನು ಮಾತ್ರ ನನಗೆ ಬಿಟ್ಟೋದ್ರೆ. ರೇಣುಕಾ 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 ಅಂತ ಯಾವಾಗ್ಲೂ ನನ್ನ ಹಿಂದಲೇ ಸುತ್ತುತ್ತಾ ಇದ್ರಲ್ಲ, ಈಗ ಯಾರೇ ನನ್ನನ್ನು ರೇಣುಕಾ ಅಂತ ಕರೀತಾರೆ? ಇಲ್ಲ ರೀ, ಇಲ್ಲ, ಇದಕ್ಕೆಲ್ಲ ನಾನೇ ಕಾರಣ ಅಂದ್ರೆ ಇಂಥ ಪಾಪಿ ಮಕ್ಳಿಗೆ ನಾನು ಜನ್ಮ ಕೊಟ್ನಲ್ಲ, ಇಂಥ ಪಾಪಿ ಮಕ್ಳಿಗೆ ನಾನು ಜನ್ಮ ಕೊಟ್ನಲ್ಲ, ನನ್ನ ತಪ್ಪು ರೀ. ಇಂಥ ಮಕ್ಳಿಗೆ ಜನ್ಮ ಕೊಟ್ಟು ನಿಮ್ಮ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ ಅಂದ್ರೆ ನಾನೇ ಕಾರಣ ಆಗ್ಬಿಟ್ಟೆ. ಆ ತಪ್ಪಿಗೆ ನಿಮ್ ಚಪ್ಪಲಿ ತಗೊಂಡ್ರೆ ಹೊಡ್ಕೊಂಡ್ರೆ ಮತ್ತೆ ಮಕ್ಕಳನ್ನು ಕೊಟ್ಟು ನಮ್ಮಂತ ತಂದೆ ತಾಯಿದ್ರು ಈ ರೀತಿ ಕಣ್ಣೀರ್ ಹಾಕಿ ನರಕ ಯಾತನ ಅನುಭವಿಸ್ಬೇಕು.
ಬಾರ್ದು ದೇವ್ರೆ. ಪ್ರಪಂಚದಲ್ಲಿ ನೂರಾರು ಜನ ಮಕ್ಕಳು ನನ್ನ ತಂದೆ ತಾಯಿ ಸುಖವಾಗಿರ್ಲಿ, ನನ್ನ ತಂದೆ ತಾಯಿ ನಗ್ನಗ್ತಾ ಇರ್ಲಿ ಅಂತ ಅರ್ಶಿನ ಕುಂಕುಮ ಬಟ್ಟೆ, ಆದ್ರೆ ನನಗೂ ಕೊಟ್ಟಿದ್ರೆ ನನ್ನ ಮಕ್ಕಳು.
ಕೊರಳ ಮಾಂಗಲ್ಯ ನಿನಗೆ ಶೋಭಿಸುವುದಿಲ್ಲ. ಓ ಮುಡಿವ ಮುತ್ತೈದೆ ನೀನಲ್ಲ, ಕೈಬಳೆಯ ನಾದ ನಿನಗಿಲ್ಲ. ಏಕೆ ಬೇಕು ಎನ್ನ ನಿನಗೆ ಮುತ್ತೈದೆ ಎಂಬ ಪಟ್ಟ, ಮುತ್ತೈದೆ ಎಂಬ ಪಟ್ಟ.
ಸೀರೆ ಉಟ್ಕೊಂಡ್ ತಯಾರಾಗು ಸ್ವಾಮಿಗಳು.